ಈ ಕಾಲೇಜಿನ ಕಾರ್ಯಕ್ರತ ರಮೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಈಗಾಗಲೇ ಕಾರ್ಯಕ್ರಮ ಬಹಳ ತಡವಾಗಿದೆ ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಂತೇನೆ ಇಲ್ಲಿ ಸುಮಾರು ಹೊತ್ತಿನ ಇಲ್ಲಿ ಪಾಪ ಕೂತಿದ್ದೀರಿ ಹಂಗಾಗಿ ಎರಡು ಮಾತನ್ನು ನಾನು ಮುಗಿಸಿ ತಮಗೆ ಒಂದು ವಿತರಣೆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಬೇಕಾದ್ರೆ ನಾನು ಶಾಸಕರು ನಾನು ಮನವಿ ಮಾಡ್ಕೊತ ಈ ಈ ಒಂದು ಕಾರ್ಯಕ್ರಮ ಹಂಗಾಗಿ ನಾನು ಶಾಸಕರಲ್ಲಿ ಒಂದು ಮನವಿ ಮಾಡ್ಕೊತೀನಿ ಈ ಒಂದು ಕಾರ್ಯಕ್ರಮ ಇದು ಸಣ್ಣ ಕಾರ್ಯಕ್ರಮನೇ ಯಾಕೆಂದರೆ ನಾವು ನಿರುದ್ಯೋಗಿ ಯುವಕ ಯುವತರಿಗೆ ಆಗ್ತಂಥ ಒಂದು ನಮ್ಮ ಇಲಾಖೆ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳ ಬಗ್ಗೆ ನಾವು ಇವತ್ತು ವಿಚಾರಣೆ ಮಾಡ್ತೀವಿ ಇದು ಬಹಳ ಸಣ್ಣ ಕಾರ್ಯಕ್ರಮ ನಾನು ಸಾಕು ನಾವು ಮನೆ ಇಷ್ಟೇನೆ ಇವತ್ತು ನಮ್ಮ ತಾಲೂಕಿನಿಂದ ಸೋಮ ದೇವರಾಯ ಸಮುದ್ರದ ಬಳಿ ಸಾವಿರದ ಏಳ್ನೂರ ಐವತ್ನಾಲ್ಕು ಎಕರೆ ಕೈಗಾರಿಕಾ ಪ್ರದೇಶಕ್ಕೆ ಈಗ ಸರ್ಕಾರದ ಒಂದು ಪ್ರಸ್ತಾವನೆ ಇದೆ ಸರ್ ಅದು ಈಗಾಗಲೇ ಒಂದು ಎರಡು ಸಲ ಸೊ ನೋಟಿಫಿಕೇಶನ್ ಆಗಿ ಅದು ಮತ್ತೆ ಅದನ್ನು ಬಿದೋಗಿದೆ ಲಾಸ್ಟ್ ಟೈಮ್ ನಮ್ಮ ಶ್ರೀನಿವಾಸ ಸಾಹೇಬರಿದ್ದಾಗ ಆಲಂಶ ಇದ್ದಾಗ ಆಗಿತ್ತು ಮತ್ತು ಅದು ಅಂದೇ ಸು ಮತ್ತೆ ಮತ್ತು ನಮ್ಮ ಹಿಂದಿನ ಮುಖ್ಯ ಏನು ಮಂತ್ರಿ ಇದ್ದಾಗ ಆಗಿತ್ತು ಮತ್ತೆ ಹಂಗೆ ಈಗ ನಮ್ಮ ಶಾಸಕರು ಭಾಳ ಉತ್ಸಾಹಿಯಾಗಿರೋದ್ರಿಂದ ಆ ಒಂದು ಕಾರ್ಯಕ್ರಮ ಮಾಡಿ ಅದು ಈ ತಾಲೂಕು ಸಂಬಂಧಪಟ್ಟ ಒಳ್ಳೆ ಕಾರ್ಯಕ್ರಮ ಸರ್ ಅದು ಹಾಗಾಗಿ ಅದ್ರ ಬಗ್ಗೆ ತಾವು ಒಂದು ಪ್ರಸ್ತಾವನೆ ಬಗ್ಗೆ ತಾವು ಒಂದು ಗಮನ ಹರಿಸ್ಬೇಕು ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ ಅದೇ ರೀತಿಯಾಗಿ ಸುಮಾರು ಈ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ನಿಮ್ಜ ಅಂತ ಒಂದು ಕಾರ್ಯಕ್ರಮ ಇದೆ ಸರ್ ಅದು ನ್ಯಾಷನಲ್ ಇನ್ಫ್ರಾಸ್ಟ್ರಕ್ಚರ್ ನ್ಯಾಷನಲ್ ಇಂಡಸ್ಟ್ರಿಯಲ್ ಕಂಪ್ಲೆಕ್ಸು ಹೊಸ ಜೋನ್ ಅಂತ ಸರ್ ಅದೊಂದು ಸೊ ಜೋನ್ ಅಂತ ಅಲ್ಲಿ ಸುಮಾರು ಎಕರೆ ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಾಜೆಕ್ಟ್ ಸರ್ ಅದು ಅದಕ್ಕೂ ಸಹ ತಾವು ಸನ್ಮಾನ್ಯ ನಮ್ಮ ಕೇಂದ್ರದ ಮಂತ್ರಿ ಆದಂಥ ಕುಮಾರ್ ಸ್ವಾಮಿ ಅವ್ರ ಹೋದರೆ ಅದು ಆ ಪ್ರಸ್ತಾನಕ್ಕೆ ತಮ್ಮ ಆಗತ್ಯ ಸರ್ ಹಂಗಾಗಿ ಈ ಒಂದು ಎರಡು ಈ ಮೇಯ್ನ್ ಕಾರ್ಯಕ್ರಮಗಳು ಈ ತಾಲೂಕಲ್ಲಿ ಏನೋ ಅನುಷ್ಠಾನ ಆದರೆ ತಾವು ಈ ತಾಲೂಕಿಗೆ ಅದು ಈ ಜಿಲ್ಲೆಗೆ ತಾವು ಒಂದು ಏನು ಈಗ ದೇವರಿದ್ದಂಗೆ ಸರ್ ಹಂಗಾಗಿ ಈ ಒಂದು ಸಣ್ಣ ಕಾರ್ಯಕ್ರಮ ನಾನು ಜಾಸ್ತಿ ನಾವು ಮಾತಾಡಿ ನಾನು ಹೋಗೋದಿಲ್ಲ ಸರ್ ನಮ್ಮಲ್ಲಿ ಇರ್ತಕ್ಕಂಥ ನಿರುದ್ಯೋಗಗಳಿಗೆ ನಮ್ಮ ಇಲಾಖೆ ಸುಮಾರು ಈಗ ಲೋನ್ ಕಾರ್ಯಕ್ರಮ ಇರ್ತದೆ ಪಿ ಎಮ್ ಇ ಜಿ ಪಿ ಅಂತ ಅದು ಅಷ್ಟೇ ಪ್ರಧಾನಮಂತ್ರಿಗಳ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಪ್ರೋಗ್ರಾಮ್ ಅಂತ ಅದು ಕೂಡ ಅನ್ಎಂಪ್ಲಾಯೀಸ್ಗೆ ಇಪ್ಪತ್ತೈದು ಲಕ್ಷ ನಾವು ಏನಕ್ಕೆ ಸಾಲ ಕೊಡ್ತೀವಿ ಅದರಲ್ಲಿ ಏನು ಸಬ್ಸಿಡಿ ಇಪ್ಪತ್ತೈದು ಪರ್ಸೆಂಟ್ ಈಗ ಸಬ್ಸಿಡಿ ಇದೆ ಅದೇ ನೀವು ಯಾವುದೇ ರೀತಿಯಾದಂಥ ಒಂದು ನೀವು ಒಂದು ಕೈಗಾರಿಕೆ ಸೊ ಮಾಡಬೇಕು ಮೊದಲು ಐ ಎಸ್ ಬಿ ಅಂತಿತ್ತು ಇಂಡಸ್ಟ್ರಿ ಬಿಸ್ನೆಸ್ ಮತ್ತು ಸರ್ವಿಸ್ ಅಂತ ಈಗ ಬಿಸ್ನೆಸ್ ಅನ್ನ ತೆಗೆದುಬಿಟ್ಟು ಇಂಡಸ್ಟ್ರಿ ಮತ್ತು ಸರ್ವಿಸ್ ಅಂತ ಎರಡೇ ಕಾರ್ಯಕ್ರಮ ಮಾಡಿಸ್ ಇಟ್ಕೊಂಡಿದ್ದಾರೆ ಹಂಗಾಗಿ ಈ ಒಂದು ಎರಡೇ ಕಾರ್ಯಕ್ರಮ ನಮ್ಮದು ಪಿ ಎಮ್ ಇ ಜಿ ಪಿ ಅಂತ ನಾವೇ ಆಲ್ರೆಡಿ ನಾವೀಗ ಕಾಲ್ ಮಾಡಿದ್ದೀವಿ ನಮ್ಮ ಇಲಾಖೆಯಿಂದ ಅದೇನು ಆನ್ಲೈನಲ್ಲಿ ಅದಕ್ಕೂ ನೀವು ಅಪ್ಲೈ ಮಾಡ್ಕೋಬೋದು ಹಂಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾನು ಇವಾಗ ಹೇಳ್ತಾ ಮಾನ್ಯ ಶಾಸಕರು ಒಂದು ಎರಡು ಮಾತು ಮಾತಾಡಿ ಈ ಒಂದು ವಿತರಣೆ ಕಾರ್ಯಕ್ರಮವನ್ನು ಭಾಗವಹಿಸ್ಬೇಕನ್ನತಕ್ಕಂಥ ಸನ್ಮಾನ್ಯ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಯೂನಿಯನ್ ನಿರ್ದೇಶಕರು ಆಗಿರ್ತಕ್ಕಂಥ ರೆಡ್ಡಿ ಸರ್ ಅವರೇ ಹಾಗೂ ಕೋಮಲ್ ನಿರ್ದೇಶಕರಾಗಿರ್ತಕ್ಕಂಥ ಬಿ ವಿ ಶ್ಯಾಮೇಗೌಡ್ರೆ ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶನವರೇ ಪ್ರಭಾಕರ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂಘದ ಮತ್ತು ಸ್ಕೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜನವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ ಶು ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ರಮೇಶ್ ಅಣ್ಣವರೇ ಡಿ ಡಿ ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ಇತಿಷಿಗಳಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಒಂದು ಶುಭ ಸುದ್ದಿ ಏನಂತಂದರೆ ಉಂಡೋಟ್ಲ ಶಪ್ಪೆ ನಾನು ಎಂಟನೇ ಕ್ಲಾಸ್ ಆದಾಗಿಂದ ನಾನು ಎಮ್ ಎಲ್ ಆಗಿ ಬಂದಾಗ ಸೇಮ್ ಅಧಿಕಾರಿ ಅಲ್ಲೇ ಇದ್ದರೆ ಕೋಲಾರದಲ್ಲೇ ಇದ್ದಾರೆ ಇಂಡಸ್ಟ್ರಿಯಲ್ಲೇ ಇದ್ದಾರೆ ಸುಮಾರು ವರ್ಷ ಇಪ್ಪತ್ತು ಇಪ್ಪತ್ತಾರು ವರ್ಷದಿಂದ ಇಲ್ಲೇ ಇದ್ದಾರೆ ಆದಷ್ಟು ಬೇಗ ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಳ್ಕೊತೀನಿ ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ ಈ ಒಂದು ಸೌಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹೆಣ್ಣುಮಕ್ಕಳಿಗೆ ಹೊಲಿಗೆ ಯಂತ್ರ ಕೊಡಬೇಕು ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು ನಮ್ಮ ಹೆಣ್ಮಕ್ಳು ಲೋನ್ ಕೊಡಬೇಕಂತ ಈ ತಪನ ಈ ವರ್ಷದಲ್ಲಿ ಕೂಡ ಈ ತಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ ಅವ್ರ ವಯಸ್ಸು ಇನ್ನೂ ಇಪ್ಪತ್ತ್ಮೂರು ವರ್ಷ ಬಟ್ ಆದರೆ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದರೆ ನನಗೆ ಸುಮಾರು ಇಡೀ ತಾಲೂಕೆಲ್ಲ ಸುತ್ತಾಡೆ ಎಲ್ಲ ಹೆಣ್ಮಕ್ಳೆಲ್ಲ ಗೊತ್ತಿಡ್ದು ಇಲ್ದೋರಿಗೆ ಮಿಷಿನ್ ಕೊಡಬೇಕಂತಂದ್ಬಿಟ್ಟು ನಮ್ಮ ಮನ್ನಿ ಸ್ವಾಮಿ ಸ್ವಾಮಿ ಸಾರು ದಯವಿಟ್ಟು ಅವ್ರಿಗೆ ಮೊನ್ನೆ ಒಂದು ಹೆಸ್ರಿಟ್ಬಿಡಿದ್ದೀವಿ ಸ್ವಾಮಿ ಇದೇನು ಸ್ವಾಮಿ ಹೊಲಿಗೆ ಅಂದ್ರೆ ಸ್ವಾಮಿ ಅಂತ ಹೆಸ್ರಿಟ್ಬಿಡಿದ್ವಿ ಅವ್ರಿಗೆ ಮಿಷ್ನಕುಟ್ಟೆ ಸ್ವಾಮಿಯೇ ಎಸ್ ಬಿಡಿ ಎಸ್ ಇಟ್ಬಿಡಿದವ್ರಿಗೆ ಸೊ ಇವರು ತುಂಬ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇದು ಮಾಡಿದ್ದಾರೆ ಈಗಾಗಲೇ ನಾನು ಬಂದಿದ ತಕ್ಷಣ ನಾನು ಚೆಕ್ ಮಾಡಿದೆ ಜಿಲ್ಲಾ ಪಂಚಾಯಿತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರಬೇಕು ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ ನಾನು ಕೇಳಿದ್ರು ಸರ್ ಮೂರು ವರ್ಷದಿಂದ ನಿಮ್ಗೆ ಬರಬೇಕು ಸರ್ ಕೊಟ್ಬಿಡ್ತೀನಿ ಒಂದು ಪ್ರೋಗ್ರಾಮ್ ಕೊಡಿ ಸರ್ ಅಂದರು ಅವಾಗ ನಮ್ಮ ಸರ್ಕಾರದಿಂದ ಏನು ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಏನು ಪ್ರಾತಿನಿಧ್ಯ ಇದೆಯಾ ಏನು ಸೌಕರ್ಯ ಬೇಕು ಅದನ್ನು ತಂದು ಕೊಡ್ತಕ್ಕಂಥ ನಾನೊಬ್ಬ ಸೇವಕ ಅಷ್ಟೇ ನಾನು ಕಷ್ಟ ಬಿದ್ದು ಇದು ಮಾಡಿಲ್ಲ ಏನೇನು ಬರಬೇಕು ಅವ್ರ ಸರ್ಕಾರದಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನು ತಲುಸ್ಬೇಕು ಅದನ್ನು ತಗೊಂಬಂದು ಕೊಡೋ ಜವಾಬ್ದಾರಿ ಒಬ್ಬ ಶಾಸಕಂದು ಒಬ್ಬ ಸೇವಕಂದು ಇದ್ರಲ್ಲಿ ವಿಶೇಷವಾಗಿ ಏನು ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನು ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದ್ದಾವೆ ಯಾರು ಸುಮಾರು ಜನ ಸುಮಾರು ಎಪ್ಪತ್ತು ಎಪ್ಪತ್ತೈದು ಸ್ವಾವಲಂಬಿ ಲೋನ್ ಬಂದಿದ್ದಾವೆ ಸಂಘ ಕೊಡೋದು ಯಾರು ಅಪ್ಲೈ ಮಾಡಿಲ್ಲ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ ಸಾಕಷ್ಟು ಸಂಘದ ಸಂಘಗಳಿಗೆ ಗೌರ್ಮೆಂಟಿಂದ ಅಮೌಂಟ್ ಬರ್ತದೆ ಅದು ಬರೀ ಎಂಟು ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ ಸುಮಾರು ಜನ ಮಾಡಿಲ್ಲ ಇದ್ರ ಬಗ್ಗೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಅಮೌಂಟ್ ಬರ್ತದೆ ಅದ್ರ ಬಗ್ಗೆ ಅಪ್ಲೈ ಮಾಡಿ ನಾನೇ ಸೈನ್ ಮಾಡಿಕೊಡ್ತೀನಿ ಖಂಡಿತವೂ ತಮಗೆಲ್ಲ ಬರ್ತದೆ ನಾನು ಒಂದೇ ಹೇಳೋದು ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನೇನು ಬರಬೇಕೋ ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮಗಿರ್ತದೆ ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನು ಫಲಾನುಭವಿಗಳಿದಾರೆ ಇದನ್ನು ಪಡ್ಕೊಂತೀರಿ ನಿಮ್ಮ ಜೀವನೋಪಾಯಕ್ಕಾಗಿ ಒಂದು ಸೈಡಲ್ಲಿ ಏನು ತಾವು ಇದೇ ಜೀವನ ಅಲ್ಲ ನಿಮಗೆ ಸೈಡಲ್ಲಿ ಏನು ಕೆಲಸ ಮಾಡ್ಕೊತ ಇದ್ದೀರಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಏಕೆಂದರೆ ಈ ಸರ್ಕಾರ ಗೊತ್ತಿದೆ ಈ ಸರ್ಕಾರ ಎಲ್ಲವ್ರಿಗೆ ಹೋಗ್ತಿದೆ ಹೆಂಗೆ ಹೋಗಿದೆ ಅಂತ ಗೊತ್ತಿದೆ ಇವತ್ತು ನಾನು ಒಬ್ಬ ಉದ್ದಿಮೆ ಆದರೂ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರಲಿಲ್ಲ ಆದರೂ ಕೂಡ ಸೈಡಲ್ಲಿ ಏನೋ ಸೇವೆ ಮಾಡಬೇಕು ಸಮಾಜ ಸೇವೆ ಮಾಡಬೇಕಂತ ಬಂದು ನಾನು ಒಬ್ಬ ಶಾಸಕನಾಗಿದ್ದೀನಿ ಒಬ್ಬ ಶಾಸಕನಾಗಿದ್ದರೂ ಕೂಡ ಏನು ಕನಸನ್ನು ಹೊತ್ಕೊಂಡು ಬಂದಿದ್ದೀನಿ ಏನು ಕನಸನ್ನು ಹೊತ್ಕೊ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇವತ್ತು ಯಾವುದೋ ಕೋರಿ ಕೋರಿ ಮಗನಿಗೆ ಹೆಣ್ಣು ತೊಗೊತೀವಿ ಸೊಸೆನ ತೊಗೊಳ್ತೀವಿ ಬಂದು ಸೊಸೆ ಒಂದು ತಿಂಗಳಿಗೆ ಅಮ್ಮನ ಅವತಾರ ನೋಡ್ರಿ ಹೆಂಗಾಗುತ್ತೆ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಇವತ್ತು ನಾನು ಆಸೆ ಬಿದ್ದು ಶಾಸಕನಾಗಿ ಸಾಕಷ್ಟು ಏನೋ ಮಾಡಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದರೆ ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರು ಕೂಡ ಹೆಣ್ಮಕ್ಳು ಎರಡು ಸಾವಿರ ಕೊಡ್ತೀವಿ ಎರಡು ಸಾವಿರ ಕೊಡ್ತೀವಿ ನಾವು ಎಲ್ಲಿಂದ ತಂದು ಕೊಡಬೇಕು ಅಂತ ಹೇಳಿದೆ ಈ ಎರಡು ಸಾವಿರ ಹೆಂಗಾಗಿದೆ ಅಂದರೆ ಒಂಥರ ನಮ್ಗೊಂದು ಮಾರ್ಕ್ ಆಗಿದೆ ಏನಾದರೂ ಏನೇ ಮಾತಾಡಲಿ ರೆಂಡ್ ರೂಪಾಯಿ ಆಳ್ಕರ್ ಮಿಕ್ ಆಡಿ ಇಚ್ಚಿದೆ ಅಂತ ಹೇಳ್ತಾರೆ ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ನಮ್ಮ ಸಂಬಳ ಒಂದು ಲಕ್ಷ ಸಂಸಾರ ಖರ್ಚು ಎರಡು ಲಕ್ಷ ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ಏನು ಆಸೆ ಆಕಾಂಕ್ಷಿಗಳು ಹೊತ್ಕೊಂಡು ನಾನು ಮುಳುಭಾಗಲು ಶಾಸನಾಗಿ ಬಂದಿದ್ದೀನೋ ಅದನ್ನು ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು ಏನೋ ಮಾಡಬೇಕು ಮಾಡಬೇಕು ಮಾಡ್ತಿದ್ದೀನಿ ಅಂದರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಆದರೂ ಕೂಡ ನುಗ್ಗಿ ಕಾಡಿ ಬೇಡಿ ನೀವು ನಮ್ಮೊಂದು ಗೊತ್ತಿರಲಿ ಒಂದು ಲೆಟ್ರನ್ನ ಪಾಸ್ ಮಾಡಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬಿಡೋದಕ್ಕೆ ಬಿಡಬೇಕು ಐದು ಸರಿ ಆರು ಸರಿ ಹೋಗಬೇಕು ನಮಸ್ಕಾರ ಹಾಕಬೇಕು ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ ನೀವು ಅಂದ್ಕೊಂಡಿರ್ಬೋದು ಶಾಸಕನಾದ ಜೈ ಅಂತ ಖಾರಕ್ಕೆ ಬರ್ತಾನೆ ಹೋಗ್ತೇನೆ ಅಂತ ಆದರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷೆಗಿಂತ ಕಡಬಾಟ್ಲವಾಗಿ ಈ ಸರ್ಕಾರ ನೋಡ್ತಾ ಇದೆ ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗೋ ಈ ಸರ್ಕಾರಕ್ಕೆ ಬುದ್ಧಿ ಬರಲಿ ಈ ಸರ್ಕಾರ ಎಚ್ಚೆತ್ಕೊಳ್ಳಿ ಇವತ್ತು ಜನ ಇಲ್ಲದೆ ನಾವು ಯಾರು ಇಲ್ಲ ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಪಕ್ಕದಲ್ಲಿ ರಾಷ್ಟ್ರದಲ್ಲಿ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನು ಹೋಲಿಕೆ ಮಾಡ್ಕೊಂಡ್ರೆ ನಮ್ಮದು ಆಗಿದೆ ಇವತ್ತು ಕರೆಂಟ್ ಫ್ರೀ ನಮ್ಮನ್ನು ಕೇಳಿದ್ವಾ ಕರೆಂಟ್ ಫ್ರೀ ಅಂತ ಕೇಳಿದ್ವಾ ಮಕ್ಕಳಿಗೆ ಬಸ್ ಫ್ರೀ ಬಿಸ್ ಫ್ರೀ ಇಷ್ಟು ದಿವಸ ನಾವು ಬಸ್ಸಲ್ಲಿ ಹೋಗೇ ಇಲ್ವಾ ಇವ್ರು ಕೊಟ್ಟಿದ್ದೇ ಹೋಗ್ಬೇಕಿತ್ತ ಇದರಿಂದ ಏನಾಗ್ತಿದೆ ಯಾವ ರೋಡ್ ಹಾಕೋಕ್ಕಾಗ್ತಾ ಇಲ್ಲ ಯಾವ ಮಣ್ಣು ಮುಚ್ಚೋಕ್ಕಾಗ್ತಾಯಿಲ್ಲ ಯಾವ ಕರೆಂಟು ಕೊಡೋಕ್ಕಾಗ್ತಾ ಇಲ್ಲ ಇದರಿಂದ ಏನಾಗ್ತಿದೆ ಅಂದರೆ ಸರ್ಕಾರಕ್ಕೆಲ್ಲೋ ಒಂದು ಕಡೆ ತುಂಬ ಕೆಟ್ಟ ಹೆಸರು ಬರ್ತಾಯಿದೆ ಆಗಾಗಲೇ ಬಂದ್ಬಿಟ್ಟಿದೆ ಸೊ ಇವತ್ತು ಜನಕ್ಕೆ ನಾವೇನಾದರೂ ಏನಾದರೂ ನೋಡಿದ ನೋಡಿದ್ದು ನಾನು ಪ್ರತಿನಿತ್ಯ ಬಂದರೂ ಕೂಡ ಪ್ರತಿನಿತ್ಯ ಊರಿಗೆ ಹೋದ್ರು ಕೂಡ ಬಡವರು ಅಣ್ಣ ನಂಗೆ ಮನೆ ಇಲ್ಲ ಮನೆ ಇಲ್ಲ ಇಲ್ಲಿ ತನಕ ಸರ್ಕಾರದವರು ಒಂದು ಮನೆ ಕೊಟ್ಟಿಲ್ಲ ಎಲ್ಲಿ ತಂದು ಕೊಡ್ಬೇಕು ಶಾಸಕರು ಬಜೆಟಲ್ಲಿ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ ಬಡಬೋಕರೇ ಹೇಳ್ತಾರೆ ನಾನು ಮುಳುಬೋಗ ಗುಡಿಸಲು ಬುತ್ತಾ ಮುಳುಬಾಗಲು ಮಾಡ್ಬೇಕಂತ ಬಂದಿದ್ದೀನಿ ಸಾಕಷ್ಟು ಜನ ಊರಲ್ಲಿ ಗುಡಿಸಲು ಹಾಕೊಂಡವ್ರೆ ಮನೆ ಕಟ್ಬೇಕು ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ ಇವತ್ತು ಬಡವ್ರು ಏನು ಕೇಳ್ತಾರೆ ಒಂದು ಮನೆ ಕೇಳ್ತಾರೆ ಒಂದು ರೋಡ್ ಕೇಳ್ತಾರೆ ಎಲ್ಲ ತಾಲೂಕು ಆಫೀಸ್ಗಾರರು ಪಾಣಿ ಕೇಳ್ತಾರೆ ಇವತ್ತು ಏನಾಗಿದೆ ಒಬ್ಬ ಶಾಸಕರದ್ದು ಅಂತಂದರೆ ತುಂಬ ಆಸೆ ಆಕಾಂಕ್ಷೆ ಇಟ್ಕೊಂಡು ಬಂದಿದ್ದೀನಿ ಆದರೆ ನನ್ನ ಪರಿಸ್ಥಿತಿ ಏನಾಗ್ತಂದರೆ ಈ ಪರಿಸ್ಥಿತಿ ಆಗಿದೆ ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆಗಳಿಂದ ಏನೇನು ಬರಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡಿಕೊಂಡು ತಾವೆಲ್ಲ ಹೆಣ್ಮಕ್ಳು ದ ತುಂಬ ತುಂಬ ಸ್ಕೀಮ್ಸ್ ಇದೆ ಅದೆಲ್ಲ ಅಪ್ಲೈ ಮಾಡಿಕೊಂಡು ತಾವೆಲ್ಲ ಫಲಾನುಭವಿಗಳಾಗಿ ತಮ್ಮ ಸಂಸಾರವನ್ನು ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊಂತ ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಕೈಗಾರಿಕೆ ಅದು ಕೈಗಾರಿಕೆ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾದ ಥ್ಯಾಂಕ್ಸ್ ಹೇಳ್ತಾ ಆಗ ಇದನ್ನು ನಮ್ಮ ನಾಯಕರಾಗಿ ಒಬ್ಬ ನಾಯಕರಾಗಿ ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಸ್ವಾಮಿ ಸ್ವಾಮಿಯವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನು ನಡೆಸ್ತೀನಿ ಹಾಗೂ ಇಷ್ಟೆಲ್ಲ ಬಂದು ನನ್ನ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಳ್ಲಿಕ್ಕೆ ನಿಮ್ಮ ಜೊತೆ ನಾವು ಇದು ಮಾಡಲಿಕ್ಕೆ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಅನಿಸುತ್ತಾ ದಯವಿಟ್ಟು ಸಾಮೂಹಿಕವಾಗಿ ಒಂದು ಹತ್ತು ಜನಕ್ಕೆ ಇಲ್ಲಿ ಕೊಡ್ತೀನಿ ಮಿಷಿನ್ ಕೊಡ್ತೀನಿ ಲೇದು ಅಟ್ಲ ಊರಿಗೆ ನಾನು ಹೇಳಿದ್ದು ಟ್ರಾನ್ಸ್ಫರ್ ಮಾಡಿ ತಮಾಷೆಗೆ ಹೇಳಿದ್ದು ಅವರೇ ಇರಲಿ ಅಂತ ಅಲ್ಲ ಮತ್ತು ಯಾರು ಇವರು ನಿಪಯ ಆಯ್ತಲ್ವಾ ಹಾಗಾಗಲೇ ಏನು ಸಾವಿರದ ಏಳ್ನೂರು ಎಕರೆ ನಮ್ಮ ಮುಳುಬಾಗ ತಾಲೂಕು ದೇವರಾಜ ಸಮುದ್ರ ಪಂಚಾಯಿತಿಯನ್ನು ಇನ್ಕ್ಲೂಡ್ ನಮ್ಮ ಮನೆ ಸೇರಿಕೊಂಡು ಮೈಲು ಕೂಡ ಸೇರ್ಕೊಂಡು ಕೈಗಾರಿಕೆಗೆ ಪ್ರದೇಶ ಆಗಬೇಕಂತ ಏನಾಗಲಿ ನಮ್ಮ ಆಲಂಗೂರು ಸೀನಾಡ ಇದ್ದಾಗ ಪೈಲು ಪಾಸಾಗಿದೆ ಈಗಾಗಲೇ ಪ್ರಸ್ಥಾನವನ್ನು ನಾನು ಬಡ್ಡಿ ಬ ನಾನು ಮಣಿಸಿದ್ದೀನಿ ಏನಂತಂದರೆ ನನ್ನ ದ ಈ ಒಂದು ಸಾವಿರದ ಏಳುನೂರು ಎಕರೆ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು ನನ್ನ ಮಣ್ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ಬೇಕಂದಾಗ ಅವ್ರ ಉತ್ತರ ನಂಗೆ ಏನು ಕೊಟ್ಟವ್ರು ಅಂತಂದರೆ ಹಣಕಾಸಿಸಿ ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮಗೆ ಕೊಡ್ತೀವಿ ಅಂದರೆ ಮಾದಗಡೆ ಒಬ್ಬರು ದುಡ್ಡು ಅಬಿಟ್ಟು ನಿಮಗೆ ಲ್ಯಾಂಡ್ಗೋಸ್ತಮ್ಮ ಅಂತ ಬರ್ದವ್ರಿ ಈ ಹಣಕಾಸು ಬರೋದು ಯಾವಾಗ ನಮ್ಮ ಲ್ಯಾಂಡ್ ತಗೊಳ್ಳೋದು ಅವಾಗ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರಿಸ್ಪಾರನ್ಸ್ ಮಾಡಿದ್ದೀನಿ ನಿಮಗೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ಗೆ ನಮ್ಮ ಚೆನ್ನೈ ಪೋರ್ಟ್ ತುಂಬ ಹತ್ರ ಇದೆ ನಿಮ್ದು ಯಾವುದೋ ಒಂದು ಫ್ಯಾಕ್ಟ್ರಿ ಕೊಡಿ ಒಂದು ಎಂಟು ಸಾವಿರ ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವರು ಮಾತಾಡಿದರೆ ಸುಮಾರು ಒಂಬತ್ತು ಸಾವಿರ ಜನ ಕೆಲಸಕ್ಕೆ ಕೊಡಲಿಕ್ಕೆ ಒಂದು ಫ್ಯಾಕ್ಟ್ರಿ ತರಲಿಕ್ಕೆ ಅದು ಶತಪ್ರಯತ್ನ ಮಾಡ್ತಾವ್ರೆ ಬಹುಶಃ ಒಂಬತ್ತು ಸಾವಿರ ಜನಕ್ಕೆ ಈ ಕೆಲಸ ಕೊಟ್ಟರೆ ಅದ್ರಲ್ಲಿ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ ಆದಷ್ಟು ಬೇಗ ಈ ಕಾರ್ಯ ನೆರವೇರಲಿ ಅಂತ ನಾನು ಹಿಂದೆ ಬಿದ್ದಿದ್ದೀನಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅದಾದರೆ ಏನೋ ಒಂದು ಕೆಲಸ ಒಳ್ಳೆಯದಾಗಲಿ ಅಂತ ನನಗೆ ನಂಬಿಕೆ ಇದೆ ಅದು ಖಂಡಿತವಾಗ್ಲೂ ವಿಶೇಷವಾಗಿ ನಮ್ಮ ರವಿಚಂದ್ರನ್ ಥ್ಯಾಂಕ್ಸ್ ಹೇಳ್ತೀನಿ ನನ್ನ ಮುಳುಬಾಗಲ್ ತಾಲೂಕು ಕಟ್ಟಕಡೆಯವರು ನಾವು ಈ ಈ ಕಡೆ ಪೋತೆ ತಮಿಳುನಾಡು ಈ ಕಡೆ ಪೋತೆ ಆಂಧ್ರ ಕಾದು ಇದನ್ನು ಮದ್ದಲೆ ನೀವು ನೀವೆಲ್ಲ ತಾಲೂಕ್ ನೋಡ್ದಂಗೆ ನಮ್ಮ ಹೆಣ್ಮಕ್ಳು ನೋಡಕ್ಕೋಗ್ಬೇಡಿ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು ನೀವು ವಿಶೇಷವಾಗಿ ನೋಡ್ರೆ ನಾನು ನಿಮ್ಮನ್ನು ವಿಶೇಷವಾಗಿ ನೋಡ್ತೀನಿ ಅದಲ್ವಾ ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊತ ಸೊ ಆದಷ್ಟು ಬೇಗ ಒಳ್ಳೇದಾಗಲಿ ಅಂತ ಕೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಇಲ್ಲರಿಗೂ ಒಳ್ಳೇದಾಗಲಿ